ಹಲೋ, ಹೌದು, ಅದೇ ಆಚೆ ಕಡೆ ಅಲ್ಲಿ ಬೆಳಗ್ಗೆ ಬರ್ತಾನೆ ನೋಡಿದೆ ನಾನು. ಬೆಳಗ್ಗೆ ಅಲ್ಲೂ ಕೂಡ ಫುಲ್ ಆಗಿದೆ. ಅಲ್ಲಿ ನಡ್ಕೊಂಬಂದೆ. ಇಲ್ಲಿ ದುಬಾರ್ತಟ್ಟಿ ರಸ್ತೆ ಫುಲ್ ಆಗಿದೆ ಅಂತ ಹೇಳಿದ್ರ ಒಂಚೂರು ನೋಡ್ಕೊಂಬ. ಇದು ಭಾರಿ ವರ್ಷದ ನಂತರ ಹೀಗೆ ಆಗ್ತಾ ಇದೆ.
ಫೋಟೋ ಹೊಡೆದೆ ಯಾಕೆ?
ಹಾ, ಭಾರಿ ವರ್ಷ ಆಗಿತ್ತಲ್ಲ. ಬೆಳಗ್ಗೆ ಒಂದ್ಸರಿ ಸಿಡ್ಲು ಬಂದು ಗುಡುಗು, ಅಲ್ಲೂ ಫುಲ್ ಆಗಿದೆಯಲ್ಲ. ಹಾ,
ಬ್ಲಾಕ್ ಆಗಿದೆ, ಚಟ್ನಿ ಎಲ್ಲ ಚರಂಡಿಯಲ್ಲಿ.
ಹೌದೌದು. ಅಲ್ಲ, ಅಲ್ಲಿಂದ ನಮ್ಮನೆಯಿಂದಾನೇ ಆ ಮೇಲ್ಗಡೆ ಹತ್ಬಿಟ್ಟಿದೆ, ಇಲ್ಲಿ ಬ್ಯಾಂಕಿಂದ. ಓ, ಎಲ್ಲ ಕಡೆ ಎಲ್ಲ ಬಂದಿದೆ. ಛೇ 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 ಛೇ. ಓ, ಇಲ್ಲಿ ಇವ್ರ ಮನೆ ಹತ್ರ ಹೋಯ್ತಾ ಒಳಗೆ? ಇಲ್ಲಲ್ಲ. ಹ. ವಾರ ವಾ. ಅಲ್ಲ, ಬೆಳಗ್ಗೆ ಐದು ಗಂಟೆಗೆ. ಹಾ,
ಮೊನ್ನೆ ಹೋಗಿತ್ತು ಮಣಿಪಾಲ.
ಹಿಡ್ದೈತಾ?
ಹ್ಮ್.
ಹೌದು, ನಿನ್ ಮಂಡ್ಯಕ್ಕಿಂತ ಬೋಳ ಆಗೈತಲ್ಲ. ಹಾ.
ಭೋರ್ಗರೆಯುತ್ತಿದೆ ಜಲಧಾರೆ ಅಂತ ಹಾಕ್. ನೋಡ ಬನ್ನಿ.
ಕಾರ್ ಕಾರ್ ದಾಟ್ಬೋದಣ್ಣ ಮಳೆಯ?